ಸವಿಸ್ತಾರವಾಗಿ ಈ ಕೊಲೆ ಕಾರಣ ಏನು ಮತ್ತು ಯಾವ ರೀತಿ ಒಂದು ಮಸೀದಿಯ ಮುಂದೆ ಅವರು ನಮಾಜ್ಗೆ ಹೋಗುವ ಸಮಯದಲ್ಲೇ ಇವತ್ತು ಕೊಲೆ ಆಗ್ತಾಯಿತ್ತು. ಒಬ್ಬ ಮುಸ್ಲಿಮನು ಸಹ ಇದು ಮಾಡ್ತಾ ಇರುವಂಥದ್ದನ್ನು ನಿಲ್ಲಿಸುವಂಥ ಕೆಲಸ ಮಾಡಲಿಲ್ಲ. ಅಂದ್ರೆ ಅವರ ಮುಸ್ಲಿಮರ ಮನಸ್ಥಿತಿ ಭಾಳ ಸ್ಪಷ್ಟವಾಗಿದೆ. ಅವರು ಎಂದೂ ಜಾತಿ ನೋಡೋದಿಲ್ಲ. ಆ ಹಿಂದೂ ಕಾರ್ಯಕರ್ತ ಯಾರೇ ಇರಲಿ, ಅವರು ಹಿಂದೂ ಜನಾಂಗದಲ್ಲಿ ಇವತ್ತು ಪರಿಶಿಷ್ಟ ಜಾತಿ ಇರಲಿ, ಪರಿಶಿಷ್ಟ ಪಂಗಡ ಇರಲಿ, ತಮ್ಮ ಧರ್ಮದ ಬಂದರೆ ಯಾರನ್ನೂ ನೋಡೋದಿಲ್ಲ ಅನ್ನೋಂಥದ್ದು ಇವತ್ತು ಅಷ್ಟೆಲ್ಲ ನಮಾಜ್ಗೆ ಹೋಗೋರು ಸಹ ತಡೆಯುವಂಥ ಕೆಲಸ ಮಾಡಿಲ್ಲ ಅಂದರೆ, ಬುದ್ಧಿ ಹೇಳುವಂಥ ಕೆಲಸ ಮಾಡಿಲ್ಲ ಅಂದರೆ ಆ ಧರ್ಮದ ಒಂದು ಮನಸ್ಥಿತಿ ಇವತ್ತು ಸ್ಪಷ್ಟವಾಗಿ ಕಾಣಿಸ್ತದೆ. ಮತ್ತು ಅವನು ಮಚ್ಚು ತೋರಿಸಿ ಏನು ರೀಲ್ ಮಾಡಿ ಬಿಟ್ಟಿದ್ದಾನಲ್ಲ, ಅವಾಗ ಪೊಲೀಸ್ ಇಲಾಖೆ ಏನು ಮಾಡ್ತಾಯಿತ್ತು? ಅವಾಗಿನೇ ಅವನ ಮ್ಯಾಗ ಯಾಕೆ ಆ್ಯಕ್ಷನ್ ತೊಗೊಬರಲಿಲ್ಲ ಅಂದ್ರೆ ಅವ್ನ್ದು ಏನೋ ಒಂದು ಉದ್ದೇಶದಿಂದಲೇ ಅದನ್ನು ಮಚ್ಚು ತೋರಿಸಿದ್ದಾನೆ. ಮತ್ತು ಆ ಹುಡುಗಿನ ಪ್ರೀತಿ ಮಾಡಿದವನು ಅವನೇ. ಆ ಹುಡುಗಿ ಮತ್ತು ಏನು ಕೊಲೆ ಮಾಡಿದವರು ಅದಾರಲ್ಲ, 4 ಜನ ಏನೋ ಬಂದಿದ್ರಂತೆ, ಅವ್ರಿಗೆಲ್ಲರಿಗೂ ಆ ಹುಡುಗಿದು ಸಹ ಬಂಧನ ಆಗಬೇಕು. ನನಗೆ ಮುಂಜಾನೆ ಪೊಲೀಸ್ ಅಧಿಕಾರಿಗಳು ಮಾತಾಡಿದ್ರು, 4 ಜನ ನಾವು ಅರೆಸ್ಟ್ ಮಾಡಿದ್ವಿ. ಅರೆಸ್ಟ್ ಮಾಡಿದ್ರೆ ಸಾಲದು, ಆ ಹುಡುಗಿನೂ ಅರೆಸ್ಟ್ ಮಾಡಬೇಕು. ಯಾವುದೇ ರೀತಿಯಿಂದ ಅವ್ರಿಗೆ ಶಿಕ್ಷೆಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಯಾವ ಅವಕಾಶಗಳು ಸಿಗಬಾರ್ದು. ಇದೇ ರೀತಿ ಲವ್ ಜಿಹಾದ್ ಮಾಡಿದಾಗ ಯಾವ ಹಿಂದೂಗಳು ನಮ್ಮ ಏನೋ ಅವನು ಹುಡುಗನ ಹೊಡೆಯುವಂಥ ಕೆಲಸ ಇಡೀ ದೇಶದಲ್ಲಿ ಎಲ್ಲಿ ಮಾಡಿಲ್ಲ. ಆದರೆ ಇವರ ಮನಸ್ಥಿತಿ ಏನಾಗಿದೆ ಅಂದರೆ, ಅವರು ಎಂದೂ ಹಿಂದೂಗಳ ಜೊತೆಗೆ ಹೊಂದಾಣಿಕೆ ಆಗಿರುವಂಥ ಜನಾಂಗ ಅಲ್ಲ ಅನ್ನುವಂಥದ್ದು ಸ್ಪಷ್ಟ ಆಗಿದೆ. ಇವತ್ತು ನೋಡಿರಿ, ಇವತ್ತು ಸರ್ಕಾರ ಹೇಳ್ತದೆ ನಾವು ಅಹಿಂದ ಭಾಳ ರಕ್ಷಣೆ ಮಾಡೋರು ಅಂತೇಳಿ. ಇಲ್ಲ, ಅಹಿಂದ ರಕ್ಷಣೆ ಇಲ್ಲ, ಬರೀ ಅಲ್ಪಸಂಖ್ಯಾತ ರಕ್ಷಣೆ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾಯಿದೆ. ಯಾವನೋ ಮಂಗಳೂರಿನಲ್ಲಿ ಒಂದು ದನಗಳನಿಗೆ ಎಷ್ಟು 25 ಲಕ್ಷನೂ ಪರಿಹಾರ ಕೊಟ್ಟರು, ಅವನಿಗೆ ಒಂದು ಸರ್ಕಾರಿ ನೌಕರಿ ಆಹ್ವಾನ ಮಾಡಿದ್ರು. ಇಲ್ಲಿ ಇಷ್ಟು ದಿನ ಆದ್ರೂ ಸಹ ಜಿಲ್ಲಾ ಉಸ್ತುವಾರಿ ಸಚಿವರು ಯಾವುದೇ ರೀತಿಯಿಂದ ಅವ್ರ ಕುಟುಂಬಕ್ಕೆ ಆಗಲಿ ಬಂದು ಸಾಂತ್ವನ ಹೇಳಿ ಬಂದು ಬಂದು ಅದು ಬರೇ ಏನು ಬರೇ ಆಯಿತು ನಾವು ನೋಡ್ಕೋತೀವಿ ಅನ್ನುವಂಥದ್ದು ಅದು ಇದು ಏನು ಅನುಕಂಪದ ಮಾತು ಬೇಕಾಗಿಲ್ಲ. ಅವ್ರದ್ದೇನು ಶಿಕ್ಷೆ ಆಗ್ಬೇಕು ಅನ್ನೋವಂಥದ್ದು. ಅವ್ರ ಪಾಪ ಇಂಥ ಬಡತನ ಕುಟುಂಬದಲ್ಲಿದ್ದರೂ ಸಹ ಅವರ ತಂದೆ ತಾಯಿಗಳು ಅವರ ಸಹೋದರರು ಕೇಳುವುದೇನೆಂದರೆ ಶಿಕ್ಷೆ ಆಗಬೇಕು, ಇದೇ ರೀತಿ ಮತ್ತೊಬ್ಬ ಹಿಂದೂ ಯುವಕನಿಗೆ ಆಗಬಾರ್ದು ಅನ್ನೋಂಥದ್ದು. ಅವರು ತಮ್ಮ ಮಗನ ಕಳ್ಕೊಂಡಂಥ ದುಃಖದಲ್ಲಿ ಸಹ ಮತ್ತೊಂದು ಕುಟುಂಬಕ್ಕೆ ಇಂಥದ್ದು ಆಗಬಾರ್ದು ಅನ್ನೋಂಥದ್ದು ಏನು ಅವರ ಒಂದು ದೊಡ್ಡ ವಿಚಾರ ಇದೆ. ಆ ರೀತಿಯಲ್ಲಿ ಈ ಸರ್ಕಾರ ನನಗೇನು ವಿಶ್ವಾಸ ಇಲ್ಲ. ಇದೇ ಮುಸ್ಲಿಂ ಏನಾರು ಕೊಲೆ ಆಗಿದ್ದರೆ ಇಷ್ಟೊತ್ತಿಗೆ ಭಾಳ ದೊಡ್ಡ ರಾಧಾಂತ ಮಾಡ್ತಿದ್ರು. ಇವತ್ತು ಹಿಂದೂ ಕೊಲೆ ಆಗಿದ್ದಕ್ಕೆ ಯಾವ ಸರ್ಕಾರದ ಯಾವ ಜವಾಬ್ದಾರಿ, ಮುಖ್ಯಮಂತ್ರಿ ಸ್ಟೇಟ್ಮೆಂಟ್ ಇಲ್ಲ, ಯಾವೂ ಇಲ್ಲ. ಅಂದರೆ ಇದೇನು ತೋರಿಸ್ಕೊಡ್ತದೆ ಅಂದರೆ ಈ ರಾಜ್ಯದಲ್ಲಿ ಹಿಂದೂಗಳು ಸುರಕ್ಷತೆ ಇಲ್ಲ. ಅದಕ್ಕೆ ನಾಳೆ ಅಧಿವೇಶನ ಪ್ರಾರಂಭ ಆಗ್ತಾಯಿದೆ. ನೀವು ಯಾವ ರೀತಿ ಮಾನದಂಡ ಮುಸ್ಲಿಮರಿಗೆ ಈ ರಾಜ್ಯದಲ್ಲಿ ಕೊಲೆಯಾದಾಗ ನೀವು ಅನುಸರಿಸಿರೋ, ನಮ್ಮ ಈಶ್ವರಪ್ಪ ಸಾಹೇಬ್ರು ಹೇಳ್ದಂಗೆ ಅವರಿಗೆ ಸೂಕ್ತ ಪರಿಹಾರ ಅಷ್ಟೇ ಅಲ್ಲ, ಸರ್ಕಾರದಲ್ಲಿ ಅವರಿಗೆ ಉದ್ಯೋಗದ ಜೊತೆಗೆ ಅವ್ರ ಕುಟುಂಬಕ್ಕೂ ರಕ್ಷಣೆ ಕೊಡುವಂಥ ಕೆಲಸ ಸರ್ಕಾರ ಮಾಡಬೇಕು. ಒಂದನೇದು. ಎರಡನೇದು, ಈ ನೆಪದಲ್ಲಿ ಏನು ನಾಳೆ ನಮ್ಮ ವಾಲ್ಮೀಕಿ ಸಮಾಜದವರು ಪ್ರತಿಭಟನೆ ಏನು ಮಾಡ್ಯಾರಲ್ಲ, ಬರೀ ವಾಲ್ಮೀಕಿ ಸಮಾಜದವ್ರು ಅಲ್ಲ, ಸಮಸ್ತ ಹಿಂದೂ ಸಮಾಜದವರು ಕೊಪ್ಪಳ ಜಿಲ್ಲೆಯವರು ಇದಕ್ಕೆ ಬೆಂಬಲ ಕೊಡಬೇಕು. ಬಂದು ಈ ಹೋರಾಟದಲ್ಲಿ ಭಾಗವಹಿಸಿ. ಏನೋ ವಾಲ್ಮೀಕಿ ಸಮಾಜಕ್ಕಾಗಿದೆ, ನಾಳೆ ದಲಿತ ಸಮಾಜಕ್ಕಾಗಿದೆ, ನಾಳೆ ಬ್ರಾಹ್ಮಣರಿಗಾಗಿದೆ, ಲಿಂಗಾಯತರಿಗಾಗಿದೆ ತಂದರೆ ಒಂದಿಲ್ಲ ಒಂದು ದಿವಸ ನಿಮ್ಮ ಮನೆಗೂ ಇದು ಬರೋದೇ. ಅದಕ್ಕೆ ನಾನು ಎಲ್ಲ ವಿನಂತಿ ಮಾಡ್ಕೊತೀನಿ ಕೊಪ್ಪಳದ ನಮ್ಮೆಲ್ಲ ಹಿಂದೂಗಳಿಗೆ, ನಾಳೆಯ ಇದು ಹೋರಾಟದಲ್ಲಿ ಎಲ್ಲರೂ ಭಾಗವಹಿಸಿ ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟೋ ರೀತಿಯಲ್ಲಿ ಹೋರಾಟ ಆಗಬೇಕು. ಇದೇ ನೆಪ ಮಾಡಿಕೊಂಡು ನಾಳೆ ಗಣೇಶ ಚತುರ್ಥಿಗೆ ತೊಂದರೆ ಮಾಡುವಂಥದ್ದು ಪೊಲೀಸರು ಮಾಡಬಾರ್ದು. ಯಾವ ರೀತಿ ಗಣೇಶ ಚತುರ್ಥಿಗೆ ಯಾವುದೇ ತೊಂದರೆ ಇಲ್ಲಾರ್ದೆ ಅದು ಎಲ್ಲ ರೀತಿ ಅನುಮತಿ ಕೊಡೋದಾಗಲಿ, ಎಲ್ಲ ರೀತಿಯ ಒಂದು ಸಹಕಾರ ಮಾಡಬೇಕು. ಇದನ್ನು ಕಠಿಣವಾದಂಥ ಒಂದು ಕ್ರಮ ಕೈಗೊಳ್ಳದಿದ್ದರೆ ಸಿದ್ದರಾಮಯ್ಯ ಸರ್ಕಾರವನ್ನು ನಾವು ನಾಳೆ ಅಧಿವೇಶನದಲ್ಲಿ ತರಾಟೆ ತಗೊಳ್ಳುವಂಥ ಕೆಲಸ ಮಾಡ್ತೀವಿ.